ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಆ್ಯಕ್ಚುಲಿ ತುಂಬ ದಿನ ಆಯಿತು, ಒಂದು 20 ಡೇಸ್ ಮೇಲೆ ಆಯಿತು ಅನಿಸುತ್ತೆ ನಾನು ಯಾವುದೇ ವಿಡಿಯೋವನ್ನು ಹಾಕಿಲ್ಲ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ದಂಗೆ ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಹಾಗಾಗಿ ಅವಳಿಗೆ ಟೈಮ್ ಕೊಡೋಣ ಅಂಥೇಳಿ ನಾನು ಇಷ್ಟು ದಿನ ಟೈಮ್ ತೊಗೊಂಡಿದ್ದೆ. ಅವಳಿಗೆ ಬೇಗನೆ ಹುಷಾರಾಯಿತು ಅಂತ ಹೇಳ್ಬೋದು, ಒಂದು 3 ಡೇಸಲ್ಲೇ ಹುಷಾರಾಯಿತು. ಆದರೂ ಕೂಡ ಮನೆಯಲ್ಲಿ ನಮ್ಮ ತಮ್ಮಗೆ ಹುಷಾರಿಲ್ಲ, ಹಾಗೆ ಹೀಗೆ ಸ್ವಲ್ಪ ಸಮಸ್ಯೆಯಿಂದ ನಾನು ಇಷ್ಟು ದಿನವೂ ವಿಡಿಯೋವನ್ನು ಮಾಡಿರಲಿಲ್ಲ. ಇವತ್ತು ವಿಡಿಯೋ ಮಾಡ್ತಿರೋದಕ್ಕೆ ಒಂದು ಕಾರಣ ಇದೆ. ಸೊ ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಅಪ್ಪ ಪೊಲೀಸ್ ಜಾಡ್ಸೆ ಹಾಲ್ರೆತ್ ಗಂಡ್ವಾಳ ರೀ ಗಂಡ್ವಾಳ.
ಸೊ ನನ್ನ ಮಗಳು ಎಲ್ಲಿಗೆ ಹೋಗಬೇಕು ಅಂತ ಅಳ್ತಾ ಇದ್ದಾಳಂತ ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ಒಂದು 15 ಡೇಸ್ ಬ್ಯಾಕ್ ಅಂತ ಅನಿಸುತ್ತೆ ಮಳೆಗಾಲ ಶುರುವಾಗಿ ನಮ್ಮ ಕಡೆ. ಅಂದರೆ ಸಾಮಾನ್ಯವಾಗಿ ಮಳೆಗಾಲ ಈಗ ಶುರುವಾಗಿದೆ, ಆದರೂ ಕೂಡ ಮಳೆ ಸ್ಟಾರ್ಟ್ ಆಗಿದ್ದು ಒಂದು 15 ಡೇಸ್ ಬ್ಯಾಕ್ ಅಂತ ಹೇಳ್ಬೋದು. ನನ್ನ ಮಗಳಿಗೆ ಅದು ಏನಾಗಿದೆ ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನಮಗೆ ನಾವೇ ಅಂದ್ಕೊಂಡಿದ್ದೀವಿ ಹೀಗಾಗಿರ್ಬೋದು ಹಾಗಾಗಿರ್ಬೋದು ಅಂತೆಲ್ಲ. ಸೊ ಏನಾಯಿತು ಅಂತೆಲ್ಲ ಹೇಳ್ತೀನಿ. ಆ್ಯಕ್ಚುಲಿ ಅವಳಿಗೆ ಸಂಜೆ ಆಗ್ತಾ ಇದ್ದಂಗೆ ಹೊರಗಡೆ ಹೋಗೋಣ ಅಂತಾಳೆ. ಯಾಕೆ ಅಂತ ಗೊತ್ತಿಲ್ಲ. Because ಹೊರಗಡೆ ಹೋಗೋಣ, ವಾಕಿಂಗ್ ಮಾಡೋಣ, ಒಂದು ರಾತ್ರಿ 8 ಗಂಟೆವರೆಗೂ ಈ ಥರ ಹಠ ಮಾಡ್ತಾನೇ ಇರ್ತಾಳೆ. ಅವಳನ್ನ ಸಂಭಾಳಿಸೋದು ನಿಜಕ್ಕೂ ತುಂಬ ಅಂದರೆ ತುಂಬ ಕಷ್ಟ ಆಗಿಬಿಟ್ಟಿದೆ ನಮಗೆ. ಏನು ಮಾಡಿದ್ರು ಒಟ್ಟು ಮನೆ ಒಳಗಡೆ ಬೇಡ ಅಂತ ಹೇಳ್ತಾಳೆ. ಹೊರಗಡೆನೇ ಹೋಗೋಣ, ದೂರ ಹೋಗೋಣ, ನಡ್ಕೊಂಡು ಹೋಗೋಣ, ವಾಕಿಂಗ್ ಹೋಗೋಣ, ಸುತ್ತಾಡ್ಕೊಂಡು ಬರೋಣ ಅಂತ ಹಠ ಹಿಡ್ದಿದ್ದಾಳೆ. ಬಹುಶಃ ಒಂದು 15 ಡೇಸ್ ಬ್ಯಾಕು ಅಂತ ಅನಿಸುತ್ತೆ ಮಳೆ ಸ್ಟಾರ್ಟಾಗಿ. ಅವಳಿಗೆ ಮುಂಚೆ ಮಳೆ ಎಲ್ಲ ಇಷ್ಟ ಆಗ್ತಿತ್ತು, ಮಳೆಯಲ್ಲಿ ಆಟ ಆಡ್ತಿದ್ಲು, ಮಳೆ ಬರೋದನ್ನೆಲ್ಲ ವೆಯ್ಟ್ ಮಾಡ್ತಾಯಿದ್ಲು, ಖುಷಿಪಟ್ಟು ಅವಳು ಅಂಬ್ರೆಲ್ಲ ಹಿಡ್ಕೊಂಡು ಎಲ್ಲ ಆಟ ಆಡ್ತಿದ್ಲು. ಬಟ್ ಒಂದು ದಿನ ಏನಾಯಿತು ಅಂದರೆ, ಒಂದು 2 ವೀಕ್ಸ್ ಹತ್ತತ್ರ ಆಗಿರ್ಬೋದು, ಬೆಳಗ್ಗೆ ಬೆಳಗ್ಗೆ ಮುಂಜಾನೆ ಮಳೆ ಶುರುವಾಗಿತ್ತು. ಅವಳು ನಿದ್ದೆಲಿದ್ಲು. ಆ ಟೈಮಲ್ಲಿ ತುಂಬಾ ಮಳೆ ಶುರುವಾಗ್ಬಿಟ್ಟಿದ್ದು ಬೆಳಗ್ಗೆ ಬೆಳಗ್ಗೆನೆ. ಮಳೆ ಮಧ್ಯ ಗುಡುಗು ಮಿಂಚು ಎಲ್ಲ, ಸಾರಿ ಗುಡುಗಿನ ಶಬ್ದ ಇರುತ್ತೆ ನೋಡಿ ಬೆಳಗ್ಗೆ ಮಳೆ ಬಂದಾಗ. ಆ ಶಬ್ದಕ್ಕೆ ಅವಳಿಗೆ ಸಡನ್ನಾಗಿ ಎಚ್ಚರ ಆಗಿ ಒಂದು 6, 6:30 ಗಂಟೆ ಆಗಿರ್ಬೋದೇನೋ ಬೆಳಗ್ಗೆ. ಸೊ ಆ ಭಯ ಅವಳಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಆ ಸೌಂಡಿಗೆ ಅವಳು ನಿದ್ದೆಯಿಂದನೇ ಎದ್ದು ಒಂಥರ ಮಾಡ್ತಿದ್ಲು. ಅಂದರೆ ಏನದು ಸೌಂಡು ಗೊತ್ತಿಲ್ಲ ಅವಳಿಗೆ. ಈ ಥರ ಮಳೆ ಬರುತ್ತೆ ಓಕೆ ಗೊತ್ತಿತ್ತು, ಬಟ್ ಈ ಥರ ಎಲ್ಲ ಸೌಂಡ್ ಬರುತ್ತಾ ಏನು ಅಂತ ಅವಳಿಗೆ ಗೊತ್ತಿಲ್ಲ ಫಸ್ಟ್ ಟೈಮು. ಈ ಥರ ಆದ ಆವತ್ತಿಂದ ಅವಳು ಮೋಡ ಬರುತ್ತೆ, ಮಳೆ ಬರುತ್ತೆ. ಅವಳಿಗೆ ನಾವು ಕತೆಗಳನ್ನು ಹೇಳ್ತಾ ಹೋದ್ವಿ. ಅಂದರೆ ಅದು ಯಾಕೆ ಬರುತ್ತೆ, ಹೇಗೆ ಬರುತ್ತೆ ಅಂತ. ಅಂದರೆ ಹೊರಗಡೆ ಗಿಡಗಳಿಗೆಲ್ಲ ಮಳೆ ಬೇಕಲ್ವಾ, ನೀರು ಬೇಕಲ್ವಾ, ಇಲ್ಲಾಂದರೆ ಅವು ಬೆಳೆಯೋದಿಲ್ಲ. ಸೊ ಹಾಗಾಗಿ ಮೋಡ ಬರುತ್ತೆ, ಮಳೆ ಕೊಡುತ್ತೆ, ಅವಾಗ ಅದು ಸ್ವಲ್ಪ ಸೌಂಡ್ ಮಾಡುತ್ತೆ ಅಂತೆಲ್ಲ ನಾವು ಹೇಳಿದ್ವಿ. ಅದು ತಲೇಲಿ ಕುತ್ಕೊಂಡಿದೆ ಅವಳಿಗೆ. ಸೊ ಇವತ್ತು ಸಂಜೆ ನೋಡ್ಬೋದು ನೀವು, ಆಲ್ರೆಡಿ ಶುರು ಮಾಡಿದ್ದಾಳೆ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ, ವಾಕಿಂಗ್ ಹೋಗೋಣ ಅಂತ. ಬಿಡ್ತಾನೆ ಇಲ್ಲ ಪಾಪ. ನಮ್ಮಮ್ಮ ಅಂತೂ ತುಂಬಾ ಹೆದರ್ಕೊಂಡ್ಬಿಟ್ಟಿದ್ದಾರೆ ಈ ಒಂದು ವಿಚಾರದಲ್ಲಿ. ನಮ್ಮ ಮನೇಲಿ ಎಲ್ಲರೂ ಅಷ್ಟೇ, ಅವಳನ್ನ ಈ ಥರ ಏನೋ ಒಂದು ಹೇಳ್ತಾ ಮರೆಸ್ತಾ ಅವಳನ್ನ ರಮಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ. ಸಂಜೆ ಆಗ್ತಾ ಆಗ್ತಾ ತುಂಬಾ ಹಠ ಮಾಡ್ತಾಳೆ, ತುಂಬಾ ಅಳ್ತಾಳೆ. ಯಾರು ಏನು ಹೇಳಿದ್ರೂ ಕೇಳೋದಿಲ್ಲ ಅವಳು, ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ ನಮ್ಗೆ.
अरे बे जरा कोण बेटा सांड वाडायची.
पोलीस छेनी बेटा, मुसोबा छेनी होत भांडच बेटा।
नान बला नंगडा भांडोच।
ए पापू नत मत आव हेंग केरे छो। वाळ भरती यारी।
कपडा बेटा, धोय कपडा।
वावडी।
ಸೊ ಇಲ್ಲಿ ಅಪ್ಪ ಅಮ್ಮ ಏನೇನೋ ಹೇಳ್ತಾ ಇದ್ದಾರೆ ಅವಳಿಗೆ, ಹೊರಗಡೆ ಹೋಗೋದು ಬೇಡ, ಹಾಗಾಗುತ್ತೆ ಹೀಗಾಗುತ್ತೆ ಅಂತ. ಅವಳಂತೂ ಮಾತು ಕೇಳೋದಕ್ಕೆ ರೆಡಿ ಇಲ್ಲ. ಅವಳಿಗೆ ಕತೆಗಳೆಲ್ಲ ಹೇಳಿಕೊಂಡು ನೈಸ್ ಮಾಡಿಕೊಂಡು ಮನೆಯೊಳಗೆ ಕರ್ಕೊಂಬರೋ ಅಷ್ಟರಲ್ಲಿ ರಾತ್ರಿ 8 ಗಂಟೆ ಆಗಿಬಿಡುತ್ತೆ. ಅದಾದಮೇಲೆ ನಾರ್ಮಲ್ ಆಗಿಬಿಡ್ತಾಳೆ. ಮತ್ತು ಮಾರ್ನಿಂಗು ಏನೇನಾಯಿತು, ಸೊ ಎಲ್ಲನೂ ಹೇಳ್ತಾ ಇರ್ತಾಳೆ ಅವಳೇ, ಎಲ್ಲ ನಾರ್ಮಲಾಗಿ ಮಾತಾಡೋದನ್ನು ಶುರು ಮಾಡ್ತಾಳೆ.
नानक्या मोडा केव करत छो ना? दब दब सम करच के? कच्चो? काई छे, तो गप चमके छे का? काई छे, सुन चमके छे देख बा। काई करे छू? तो कसेन चमके छे तू? मी साउंड करच के वो? ओते चमकरी छे के तू? ना चमकनो पापू। देख तो, मार ड्रेस पर छो मोडा। देख। बड़ा चमकेस ने का? हाँ? बड़ा न रोनो, हाँ? अब तू जाणी हेगी छी काई? अब तू जाणी काई? देख तो।
ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾರ್ಮಲ್ ಆಗಿ ಏನೇನೆಲ್ಲ ಆಯಿತು ಹೇಳ್ತಿದ್ದಾಳೆ. ಅಂದರೆ ಮಳೆ ಬಂದರೆ ಅದು ಅಲ್ಲಿರುತ್ತಮ್ಮ, ಅಲ್ಲಿ ಸೌಂಡ್ ಮಾಡುತ್ತೆ, ಇಲ್ಲಿ ಬರಲ್ಲ ಅಲ್ವಾ, ಇಲ್ಲಿ ಬಂದರೆ ನಾವು ಅದನ್ನ ಹೊಡೆಯೋಣ, ಹಾಗೆ ಹೀಗೆ ಅಂತ ಮಾತಾಡ್ತಾ ಇರ್ತಾಳೆ. ಸೊ ನಾರ್ಮಲ್ ಅಂತ ಅನಿಸುತ್ತೆ ಅವಳಿಗೆ. ನಾವು ಹೇಳಿದ್ದು ಮತ್ತು ಅವಳು ನೋಡಿದ್ದು ಕೇಳಿದ್ದು ಎಲ್ಲ ತಲೇಲಿ ಕುತ್ಕೊಂಡ್ಬಿಟ್ಟಿದೆ ಅಂತ ನಾವು ಅಂದ್ಕೊಂಡ್ವಿ. ಭಯ ಭಯ ಅವಳ ತಲೆಯಲ್ಲಿ ಕುತ್ಕೊಂಡಿರ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ ಅಷ್ಟೇ.
बेटा, तू रात कसेन रोई?
हाँ? मोडा काय करेनी सोनू पप्पू? न चमकनो पप्पू ते। हाँ? माई आयनी पप्पू। उ झाडेन पाणी चावनी। उन पाणी पटकान डगर जास पप्पू। आयनी पप्पू। दड्डीची काय तू? चमक मत, हाँ बेटा। राती आयनी, कालेन आय कोनी देख तो। आय कोनी। आय कोनी कालेन। आयनी पप्पू। ओन मारा, ओन आय को तो ओन मारा, हाँ। ओ मारच ओनु, माई छोडेनी, माई छोडेनी ओनु। माई छोडेनी। मारच ओन। छोडेनी माई। चन्ना पप्पू, अम्मार एक साकी कत? एक दाड। अम्मा इत्ती। हाँ, जना? कोण मारो? मोटलारी। गुदनाकी। जना? मा पुडगी? पल्ली बी पुडगी। छे। जना पापू आई काई? काई किदी? पाडी अमुन। वाव, thank you Bapu. पल्लीनी पाडी। Thank you. High five कता? पाडले नाही हमुन दोईन। एकच हातेम पाडलाय काई? यहीं पाडलाय काई? यहीं पीछन पाडलाय काई हमुन दोईन? <laughs> हाँ? हई उटाडी काई? Thank you, thank you, thank you.
So ನೋಡಿದ್ರಲ್ವ, ಅವಳ ಮಾತುಗಳನ್ನು ಕೇಳ್ತಾ ಇದ್ದರೆ ಹಾಗೆ ಕೇಳ್ತಾನೆ ಇರಬೇಕು ಅಂತ ಅನಿಸುತ್ತೆ. ಅಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾ ಇರ್ತಾಳೆ. ಬಟ್ ಸಂಜೆ ಆಗ್ತಿದ್ದಂಗೆ ಅವಳು ಯಾಕೆ ಆ ಥರ ಮಾಡ್ತಿದ್ದಾಳೆ ಅಂತಲೇ ಗೊತ್ತಾಗ್ತಿಲ್ಲ. ಸೊ ನಾವು ಅಂದ್ಕೊಂಡಿರೋದು ಇಷ್ಟೇ, ಅದು ಮೋಡ ಇರುತ್ತಲ್ವ, ಅದ್ರ ಸೌಂಡಿಗೆ, ಗುಡುಗಿನ ಸೌಂಡಿಗೆ ಹೆದರ್ಕೊಂಡಿರ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ ಅಷ್ಟೇ. ಅದಾದಮೇಲೆ ನಾರ್ಮಲಾಗಿ, ಅಯ್ಯೋ ಅದಕ್ಕೆಲ್ಲ ಹೆದರಬಾರ್ದಮ್ಮ, ಹಾಗೆ ಹೀಗೆ ಅಂತ ಅವಳೇ ಮಾತಾಡ್ತಾಳೆ. ನಮ್ಮ ತಂಗಿ ಕೇಳಿದಾಗ, ಸೊ ಅವಳು ಡಾಕ್ಟರು, ಸೊ ಅವಳಿಗೆ ಕೇಳಿದಾಗ ನಾರ್ಮಲ್ ಅದೆಲ್ಲ ಮಕ್ಕಳಿಗೆ ಸ್ವಲ್ಪ ದಿನ ಹಾಗೆ ಹೆದರ್ಕೊಂಡಿರ್ತಾರೆ, ಆಮೇಲೆ ಸರಿ ಹೋಗ್ತಾರೆ. ನಾವು ಚಿಕ್ಕವರಿದ್ದಾಗ ನಾವು ಅದೇ ಥರ ಹೆದರ್ಕೊಂಡಿರ್ಬೋದಲ್ವ, ನಮ್ಗೆ ನೆನಪಿರಲ್ಲ ಅಷ್ಟೇ ಅಂತ. ಸೊ ಇದು ಎಲ್ಲ ಮಕ್ಕಳಲ್ಲೂ ನಾರ್ಮಲ್ ಅಂತಲೇ ಅನಿಸುತ್ತೆ. ಅಮ್ಮ ಹೇಳ್ತಾರೆ ದೃಷ್ಟಿ ಆಗಿರ್ಬೋದು ಮಗಳಿಗೆ ಅಂತ. ಯಾಕಂದರೆ ಇತ್ತೀಚೆಗೆ ನಾವು ಆ ಕಡೆ ಈ ಕಡೆ ಅಂತ ಓಡಾಡ್ತಾ ಇದ್ವಿ. ಸೊ ಆವಾಗ ಅವಳಿಗೆ ದೃಷ್ಟಿ ಆಗಿರ್ಬೋದೇನೋ ಅಂತ ಅಮ್ಮನೂ ಹೇಳ್ತಾರೆ. ಹಾಗೆ ಆವತ್ತು ಮಾರ್ನಿಂಗಿಂದ ಅವಳು ಸ್ವಲ್ಪ ಭಯ ಪಟ್ಟಿದ್ದಾಳಲ್ವ, ಸೊ ಅದೇ ಅಂದ್ಕೊಂಡು ನಾವು ಸುಮ್ಮನಾಗಿದ್ದೀವಿ. ಬಟ್ ರಂಬ್ಸೋದು ಮಾತ್ರ ತುಂಬಾ ಕಷ್ಟ ಆಗಿದೆ. ಡೇ ಟೈಮಲ್ಲೆಲ್ಲ ಚೆನ್ನಾಗಿ ಆಟ ಆಡ್ತಾಳೆ, ಚೆನ್ನಾಗಿ ನಾರ್ಮಲಾಗಿ ಹೇಗಿರ್ಬೇಕು ಹಾಗೆ ಇರ್ತಾಳೆ. ಬಟ್ ಸಂಜೆ ಆಗ್ತಿದ್ದಂಗೆ ಅವಳು ಅಂದ್ಕೊಂಡಿರೋದು ಏನಂದರೆ, ಮನೆ ಒಳಗಡೆ ಇದ್ದರೆ ಸೌಂಡ್ ಕೇಳುತ್ತೆ, ಹೊರಗಡೆ ಬಂದರೆ ಕೇಳಲ್ಲ ಅಂತ ಅಂದ್ಕೊಂಡಿದ್ದಾಳೆ ಬಹುಶಃ. ಹಾಗಾಗಿ ಹೊರಗಡೆ ಬರೋಣ ಅಂತೇಳಿ ಹಠ ಮಾಡ್ತಾಳೆ. ಸೊ ಇವತ್ತು ಕೂಡ ನೋಡ್ಬೋದು ನೀವು, ನೈಟ್ ಹೊರಗಡೆ ಕರ್ಕೊಂಡು ಬಂದಿದ್ದಾಳೆ. ಒಳಗಡೆ ಏನು ಮಾಡಿದ್ರೂ ಹೋಗೋದಕ್ಕೆ ರೆಡಿ ಇರೋದಿಲ್ಲ. ಈ ವಿಚಾರ ನಿಮ್ಮ ಹತ್ರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ಮಕ್ಕಳು ಈ ಥರ ಭಯ ಬಿದ್ದಾಗ ಅಥವಾ ಏನೋ ಈ ಥರ ವಿಚಿತ್ರವಾಗಿ ಆಡ್ತಿರುವಾಗ ಏನಾದರೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ ಅಲ್ವಾ? ಸೊ ಎಲ್ಲ ಮಕ್ಕಳು ಒಂದೇ, ಎಲ್ಲ ಮಕ್ಕಳನ್ನು ನೋಡಿದಾಗ ಚೆನ್ನಾಗಿರಬೇಕು ಅಂತ ಬಯಸ್ತೀವಿ ನಾವು. ಹಾಗಾಗಿ ನಿಮಗೆ ನಾನು ಕೇಳ್ಕೊಳ್ತಾ ಇರೋದಿಷ್ಟೇ, ಏನಪ್ಪ ಅಂದರೆ, ಈ ಥರ ಸಮಸ್ಯೆ ಅಂತ ನಾನು ಹೇಳಲ್ಲ, ಈ ಥರ ವಿಚಾರ ಎಲ್ಲಿಯಾದರೂ ನಡೆದಾಗ ಅಥವಾ ಏನಾದರೂ ಕೇಳಿದಾಗ ಏನು ಮಾಡ್ಬೋದು ಅಂತ ಒಂದು ಸಣ್ಣ ಅರಿವು ಇರುತ್ತೆ. ಸೊ ಹಾಗಾಗಿ ನಿಮಗೂ ಕೂಡ ಏನಾದರೂ ಗೊತ್ತಿದ್ದರೆ ಹೆಲ್ಪ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ನಾನು. ಸೊ ಇದಂತೂ ನಾರ್ಮಲ್ಲೇ, ಹೆದರೋದೇನು ಅಂತ ಒಂದು ಸಮಸ್ಯೆ ಏನಲ್ಲ. ಆದರೆ ನಮಗೆ ತುಂಬಾ ಭಯ ಶುರುವಾಗ್ಬಿಟ್ಟಿದೆ, ಏನಾಗಿರ್ಬೋದು ನನ್ನ ಮಗಳಿಗೆ, ಏನು ಮಾಡಿದ್ರೆ ಸರಿ ಹೋಗ್ತಾಳೆ ಅಂತ. ಸೊ ಸ್ವಲ್ಪ ಹೊತ್ತು ಹೀಗೆ ವಾಕಿಂಗ್ ಎಲ್ಲ ಮಾಡಿಕೊಂಡು ಆಮೇಲೆ ನಾರ್ಮಲ್ ಆಗಿಬಿಡ್ತಾಳೆ, ಮನೆ ಒಳಗಡೆ ಬರ್ತಾಳೆ. ಸೊ ಏನು ಮಾಡ್ಬೋದು, ಎಷ್ಟು ದಿನ ಅಂತ ಹೀಗೆ ಹಠ ಮಾಡ್ತಾ ಇರ್ತಾಳೆ ಅಲ್ವಾ? ನಮಗೂ ಕೂಡ ಭಯ ಆಗುತ್ತೆ, ಕೆಲಸ ಎಲ್ಲ ಬಿಟ್ಟು ಸೊ ಅವಳ ಹಿಂದೆಯೇ ಸುತ್ತಾಡಬೇಕಲ್ಲ. ಅವಳು ಯಾರೋ ಒಬ್ರನ್ನ ಕರ್ಕೊಂಡು ಹೊರಗಡೆ ವಾಕಿಂಗ್ ಬರೋದಿಲ್ಲ, ಮನೆಯಲ್ಲಿರೋರು ಎಲ್ಲರೂ ಬರಬೇಕು ಅವಳ ಜೊತೆಗೆ, ಇಲ್ಲ ಜೋರಾಗಿ ಅಳೋದಕ್ಕೆ ಶುರು ಮಾಡಿಬಿಡ್ತಾಳೆ. ಸೊ ಇದು ಅಂತೂ ನಮಗೆ ನಿಜವಾಗ್ಲೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ, ಕಷ್ಟ ಆಗ್ತಿದೆ. ಅವಳಿಗೆ ಯಾಕೆ ಈ ಥರ ಆಯಿತು ಅನ್ನೋದೇ ನಮ್ಮ ಚಿಂತೆ. ಸೊ ಹಾಗಾಗಿ ನಾನು ಕೇಳ್ತಾ ಇರೋದು, ನಿಮ್ಮಲ್ಲಿ ಯಾರಾದರೂ ಈ ಥರ ಮಕ್ಕಳು ಮಾಡ್ತಿದ್ರೆ, ನಡ್ಕೋತಾ ಇದ್ದರೆ ಏನು ಕಾರಣ ಇರ್ಬೋದು ಅಂತ ನಿಮ್ಗನ್ಸುತ್ತೆ, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಮಾಡಿ. ಏನಾದರೂ ಚಿಕ್ಕ ಪುಟ್ಟ ಪರಿಹಾರ ಇದ್ದರೆ, ನಿಮಗೂ ಗೊತ್ತಿದ್ದರೆ ನಮಗೂ ಕೂಡ ಹೆಲ್ಪ್ ಆಗ್ಬೋದು ನಿಮ್ಮ ಸಹಾಯದಿಂದ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಈಗ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಏನೋ ಒಂದು ಹೇಳಿ, ಏನಾದರೂ ಹೇಳಿ ಒಳಗಡೆ ಆಟ ಆಡೋಣ ಅಂತ ಹೇಳಿ ನಾವು ಕರ್ಕೊಂಡು ಬರ್ತೀವಿ. ಬಟ್ ಸ್ಟಾರ್ಟಿಂಗ್ ತುಂಬಾ ಪ್ರಾಬ್ಲಮ್ ಆಗಿತ್ತು ನಮಗೆ. ಸೊ ಹಾಗಾಗಿ ಹೇಳ್ತಾ ಇರೋದು, ನಿಮಗೇನಾದರೂ ಇದ್ದರೆ ದಯವಿಟ್ಟು ಹೇಳಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ನಮಸ್ತೆ.